ಚೈತನ್ಯ ತೂಲಾವಿದ್ಯೆ ಮುಚ್ಚೈತಿ ಅಂತ ಹೇಳ್ಬೇಕಲ್ಲ, ಅದೇ ಮುಚ್ಚೈತಿ ಅಂದ್ರೆ ನಿಂದ ಏನು ಓಡಿಸಬೇಡ ಇದ್ರೊಳಗೆ, ಎಲ್ಲ ಕಡೆ ಸಿಗ್ತೀನಿ.
ಹಾಂ, ಹಂಗಲ್ರಿ.
ನೀ ಸರಿಯಾಗಿ ಓದ್ ತಿಳ್ಕೊರಿ.
ಮೊದಲು ತಿಳ್ಕೊ ಸರಿಯಾಗಿ, ಅದೇ ಮುಚ್ಚೈತಿ ಅಂದ್ರೆ
ಅದು ಹೆಂಗೆ ಮುಚ್ತೈತಿ ಅಂದಿಲ್ರಿ, ಅದಕ್ಕೆ ಮುಚ್ಚಂಗಿಲ್ಲ ತನ್ರಿ. ಅದು ಅದು ಘಟಪಟದಿಗೆ ಅದು ಹೆಂಗೆ ಮುಚ್ತೈತಿ?
ಏನ
ಮುಚ್ಚಂಗಿಲ್ಲ ಅನ್ರಿ ನಾ.
ಏನದ?
ಚೈತನ್ಯ
ಈ
ಚೈತನ್ಯ ಅರಿತೈತಿ ಇನ್ನ ಅದನ್ನು.
ಈಗ ಏನು ಏನು ಹೇಳತ್ತೀನಿ ನಾ? ಚೈತನ್ಯದ ಆಶ್ರಯದಲ್ಲಿರ್ತಕ್ಕಂಥ ತೂಲಾ ವಿದ್ಯೆ, ಆ ಚೈತನ್ಯದ ಆಶ್ರಯ ಇದ್ಕೊಂಡು ಆ ಚೈತನ್ಯವನ್ನು ಮುಚ್ಚಾಕೈತೆ.
ಹ್ಞೂ ಹ್ಞೂ
ಅದು ವೃತ್ತಿ ಏನು ಮಾಡಬೇಕು?
ಹ್ಞೂ ಹ್ಞೂ
ಆವರಣವನ್ನು ಭಂಗ ಮಾಡ್ಬೇಕಲ್ಲ.
ಹ್ಞೂ
ಆವರಣ ಭಂಗ ಮಾಡಿದಾಗ ಏನಾಗ್ತತಿ? ಆ ಆ ಚೈತನ್ಯ ವೃತ್ತಿ ಚೈತನ್ಯ ಅಭಿಂದ ಒಂದಾಗ್ತತಿ.
ಹ್ಞೂ
ಒಂದಾದಾಗ ಅಲ್ಲಿ ಏನಾಗ್ತತಿ? ಆವರಣ ಭಂಗ ಆಗ್ತತಿ, ತೂಲಾವರಣ. ಅಲ್ಲಿ ಆ ಪ್ರಮಾತೃ ಇರ್ತಾರೆ ನೋಡ, ಇದಕ್ಕೆ ಹಗ್ಗತಾರೋ ಜ್ಞಾನ
ಜೀವ ಜೀ ಜೀವಕ್ಕನ ಜ್ಞಾನ.
ಜ್ಞಾನ ಆಗ್ತದೆ. ಜೀವನ ಜೀವ ತಿಳ್ಕೊತಾನ ಅಲ್ಲಿ.
ಇದು ಇದು ಹಗ್ಗ ಅಂತ ತಿಳ್ಕೊತಾನವ.
ಹಾಂ, ಇದು ಹಗ್ಗ ತಿಳ್ಕೊತಾನ ಎಲ್ಲ ಇದ್ರೊಳಗೆ ಹಿಂಗೆ. ಈಗ ಅಲ್ಲಿ ಬೀಳ್ತೇನೆ, ಇದು ಹಾವು ತಿಳ್ಕೊ, ನಾನು ಅಂತಃಕರಣ ಬರ್ತೀನಿ ಬತ್ ಹಿಂಗೆ ನೇತ್ರದ್ವಾರ ಉದ್ದಕ್ಕೆ ಹೋತಲ್ತಾನ, ಹೋಗಾಗ ಮೂರು ಕುಡಿ ಹೋಗಿತ್ತದ.
ಹ್ಞೂ.
ಅವ್ರ ತಿಳ್ ಮೂರ್ದಾವು
ಹ್ಞೂ
ಚೈತನ್ಯ ಮತ್ತು ಪ್ರಮಾತೃ ಅದಾನ ಚೆನ್ನಾಗೈತೆ ಅಂತಃಕರಣ
ಪ್ರಮಾತೃದಾನ ಚೈತನ್ಯ ಐತಿ, ವೃತ್ತಿ ಐತಿ,
ವೃತ್ತಿನೂ ಐತಿ.
ವೃತ್ತಿ.
ಹ್ಞೂ.
ವೃತ್ತಿ ಐತಿ. ಅದು ಹೋಗಿ ಅದರ ಆಕಾರ ಆಗಲಿಲ್ಲ.
ಹ್ಞೂ
ಅದು ಯಾಕೆ?
ಹ್ಞೂ.
ನಸ್ಗಾತ್ಲಿಕ್ಕೆ.
ಮಸ್ತ್.
ನಸುಗತ್ಲೆ ಸಲುವಾಗಿ ಆಗಲಿಲ್ಲ.
ಅದರ ವಿಶೇಷ ಜ್ಞಾನ ಅಜ್ಞಾನತೆ, ವಿಶೇಷದ ಅಜ್ಞಾನತೆ. ಬೆಳಕಿನಾಗ ಯಾಕೆ ವಿಶೇಷದ ಅಜ್ಞಾನ ಇಲ್ಲ, ಅಲ್ಲಿ ಹೆಂಗಾಗ್ತತಿ? ಈ ವಿಶೇಷದ ಅಜ್ಞಾನತೆ ಅಲ್ಲಿ ಇದು ಎಳಿದೈತಿ ಅನ್ನೋದು ವಿಶೇಷದ ಅಜ್ಞಾನತೆ ಇಲ್ಲ, ಅಜ್ಞಾನತೆ ಅಲ್ಲಿ ಸಾಮಾನ್ಯ ಜ್ಞಾನತೆ ಇದು ಅನ್ನೋದು, ಹೌದಲ್ಲ?
ಹ್ಞೂ. ಹಾಂ.
ಅವಾಗ ಏನಾಯ್ತು? ಆ ತೂಲ ಆವರಣವನ್ನು ಭಂಗ ಮಾಡೋದು ವೃತ್ತಿಯಲ್ಲಿ ತಿರುಗಿ ಬರ್ತು ವೃತ್ತಿ.
ಮತ್ತೆ ಹೊಳ್ಳಿ ಬರ್ತದೆ. ಹ್ಞೂ
ಚಿದಾಭಾಸನ ಹೊಳೆ ಬಂದ. ಆ ಏನು ಚೈತನ್ಯದ ಆಶ್ರಯಕ್ಕೆ ಮುಚ್ಚಿ ಹಾಕಿತ್ಲ ತೂಲಾ ವಿದ್ಯೆ, ಅದು ಸುಮ್ ಕುಂಡ್ರಲಿಲ್ಲ, ಹಾವಾಗಿಬಿಡ್ತದ.
ಹ್ಞೂ ಹ್ಞೂ.
ಹಾಂ, ತಮೋಗುಣ ಹಾವಾತು, ಸತ್ಗುಣ ಅವಿದ್ಯೆಯಲ್ಲಿರ್ತಕ್ಕಂಥ ಸತ್ಗುಣ ಹಾವಿನ ಜ್ಞಾನ ಆತು. ನೋಡಿ,
ಹೌದು ನೋಡಿ.
ಹಾಂ, ಹಾವಿನ ಜ್ಞಾನ ಆತು. ಆ ಚೈತನ್ಯ ವಿವರ್ತೈತಿ ಯಾವ್ದು? ಅವಿದ್ಯೆ.
ಮುಗೀತು.
ಮತ್ತು ಸರ್ಪದ ಪರಿಣಾಮ ಹೊಂತೈತೆ ಅದ ಅವಿದ್ಯೆ. ಅವಿದ್ಯೆದ ಪರಿಣಾಮ ಹೇಳಬೇಕು, ಆ ಚೈತನ್ಯ ವಿವರ್ತ ಹೇಳಬೇಕು. ಇಲ್ಲಿ ಮ್ಯಾಲ ಕುಣ್ಸ್ಕೊಳಕ್ ಬರ್ತೇನೆ. ಹಾಂ, ಪ್ರಪಂಚದ ಅವಿದ್ಯದ ಪರಿಣಾಮ ಪ್ರಪಂಚ ಚೈತನ್ಯದ ವಿವರ್ತೈತಿ ನೋಡ. ಅಲ್ಲಿ ಕೂತು ಇಲ್ಲಿ ಕುಣ್ತದೆ, ಅಲ್ಲಿ ಅದ್ವೈತದ ಮಾಡಿದ್ರೆ ಇಲ್ಲಿ ಹಾರ್ತದೆ ನಿಂತ.
ಇನ್ನು ನಾಳೆ ನಾಳೆ ಹೇಳಂದಾರ ಅವ್ರಲ್ಲಿ.
ಹ್ಞೂ
ಹ್ಞೂ ಈಗ ಹೇಳ್ರಿ ನೋಡ್ರಿ ಅದ.
ಹ್ಞೂ
ಹ್ಞೂ
ಈಗ ಹೇಳ್ಯಾರಲ್ಲ, ಹೇಳ್ರಿ ತಿಳ್ಕೊಂಡು.
ನೀ ಹೇಳ, ಅವ್ರಿಗೆ ಕೇಳ್ತಿ.
ಯಾ
ಅವರು ಹಂಗೆ ಒಂದು ಹೇಳೋದು ಒಂದು ಬಿಡೋದು.
ಯಾವ್ರ ಸಾಕು
ಹಾಂ,
ಅಯ್ಯಯ್ಯೋ.
ಕೇಳ್ಯಾರ ಎಷ್ಟೋ ಸರಿ ನಾವು ಇದು.
ಆ ಚೈತನ್ಯವನ್ನು ಮುಚ್ಚಾಕಿದ ಯಾವುದು? ತುಲಾ ಅವಿದ್ಯಾ.
ತುಲಾ ವಿದ್ಯೆಯು
ನಿನ್ನ ಸ್ವರೂಪವನ್ನು ಮುಚ್ಚಾಕಿದ ಯಾವುದು?
ಮೂಲ ಅವಿದ್ಯೆ.
ಬರ್ದಾರ ಅಲ್ಲಿ ತೆಗೆದು ನೋಡು ಅದನ್ನೆಲ್ಲ.
ಮೂಲಾ ವಿದ್ಯೆ.
ಮೂಲ ವಿದ್ಯೆ.
ಓದ್ಕೋರಿ.
ಅಕ್ಷರ ಬಿಡಂಗಿಲ್ಲ, ಅನುಭವನು ಬಿಡಂಗಿಲ್ಲ.
ಹ್ಞೂ. ಅದು ಭಾಳ ದಿವ್ಸ ಹೋಗತ್ತು ಏನು ಮಾಡ್ತೈತಿ? ಯಾರು ಏನು ಮಾಡೋದು?
ಹಾಂ, ಮತ್ತೆ ಚೈತನ್ಯ ಮುಚ್ಚಿ ಹಾಕುತ್ತ ಕೂತ ಅನ್ಕೋತ ಕೂತಂದ್ರೆ ಕೆಡಿಸಿ ಹೋಗ್ತೀಯಲ್ಲ, ಅರಿತೈತಿ ಅನ್ನ ಮುಸೈತಿ ಅನ್ಯಾರ. ಹಿಂಗೆ ಹಿಂಗೆ ಹಿಂಗೆಲ್ಲ ಆಯ್ತು ನೋಡ.
ಹೌದ್ರಿ.
ಹಾಂ, ಅದೇನು ಹಾಮತ್ ನೋಡ, ಅವಿದ್ಯದ ಪರಿಣಾಮ ಹೇಳ್ಬೇಕಾಗ್ತದೆ. ಹೆಂಗೆ ಹೇಳ್ಬೇಕಂದ್ರೆ ಹೆಂಗೆ ಹಾಲಿನ ಪರಿಣಾಮ
ಈ ಅವಿದ್ಯೆ ಪ್ರಾರಬ್ಧಾದಿಯ ನಿಮಿತ್ತದಿಂದ ಅಂದಾರಲ್ರಿ.
ಅದು ಮ್ಯಾಲೆ ನೀವು ಹೋಗ್ಬೇಡ, ಇನ್ನ ತೆಳಗಿನ ತಿಳ್ಕೊ ಮುಂದೆ. ದೃಷ್ಟಾಂತ ಜಿಗದು ಹೋಗ್ಬೇಡ, ದೃಷ್ಟಾಂತ ತಿಳ್ಕೊ ಮೊದಲು. ನಿನ್ನ ಸ್ವಭಾವ ಮುಂದೆ ಓಡೋದೈತೆ ಯಾವಾಗಲಾದರೂ, ಹಿಂದಿಂದ ಕುಣಿಸ್ಕೊ ಅದು ಸರಿ.
ಸಿದ್ಧಾಂತ ಬಂದಿರೋದ್ರಿ ನೀವು.
ಹಾಂ,
ಸಿದ್ಧಾಂತ ಬಂದಿರಲಿ.
ಅದು ನಿನ್ಗೆ ಗೊತ್ತನ ಹಿಂದಿಂದ ದೃಷ್ಟಾಂತ ಎಲ್ಲಿ ಕೊಡ್ತಾರೋ ದೃಷ್ಟಾಂತ ತಿಳಿಸ್ಕೊಳ್ ಸಂಬಂಧ.
ಹ್ಞೂ.
ಹಾಂ, ಇದರಂತೆನ ಅದು ಐತಿ. ಹಾಂ, ಅಲ್ಲಿ ಮೂಲ ವಿದ್ಯೆ ಐತಿ, ಇಲ್ಲಿ ತೂಲ ವಿದ್ಯೆ.
ತೂಲ.
ಅಲ್ಲಿ ವಿಷಯಯುತ ಉಪಯುಕ್ತ ಚೈತನ್ಯ ಬರ್ತೈತಿ, ಇಲ್ಲಿ ಬ್ರಹ್ಮ ಚೈತನ್ಯ ಬರ್ತೈತಿ.
ಹ್ಞೂ. ಮುಚ್ಚೈತಿ.
ಅಲ್ಲಿ ತೂಲ ವಿದ್ಯೆ ಪರಿಣಾಮ ಹಾವು ಜಗತ್ತೇನೈತಿ?
ಹ್ಞೂ. ಹ್ಞೂ.
ಮೂಲ ವಿದ್ಯೆ ಪರಿಣಾಮ ಐತಿ.
ಮೂಲ ಅವಿದ್ಯೆ ಪರಿಣಾಮ.
ಹಾಂ, ಆ ಮೂಲ ವಿದ್ಯೆ ತೂಲ ವಿದ್ಯೆ ಏನದಾವು?
ಹ್ಞೂ.
ಈಗ ಒಂದು ಉಪಾದಾನ ಕಾರಣ ಐತಿ,
ಹ್ಞೂ.
ಒಂದು ನಿಮಿತ್ತ ಕಾರಣ ಐತಿ.
ನಿಮಿತ್ತ ಕಾರಣ.
ಅವಿದ್ಯೆ ಏನತ್ಲ ಕ್ಷೋಭ ಹೊಂದ್ಲಕ್ಕ ಅದು ಮೂಲ ವಿದ್ಯೆ ಐತಿ.
ಹ್ಞೂ. ಹ್ಞೂ. ಹ್ಞೂ.
ನಸ್ಗಾತ್ಲಿ ಇರೋದ್ರಿಂದ ಅದೇನಾತು?
ಹಾಂ.
ಕ್ಷೋಭ ಹೊಂತ ಬೇರೆ ರೂಪ ಹಾವು ಆಗಿಬಿಡ್ತ.
ಕ್ಷೋಭ ಒಂದು ಆವತ್ತ.
ಇಲ್ಲಿ ಮೂಲ ಅವಿದ್ಯೆ ಪ್ರಾರಬ್ಧ ನಿಮಿತ್ತದಿಂದ ಜಗತ್ತಾಗಿಬಿಟ್ಟೈತಿ ಇಲ್ಲಿ.
ಹ್ಞೂ. ಜಗತ್ತ ಪ್ರಾರಬ್ಧದಿಂದ ಇದು ಜಗತ್ತಾಗೈತೆ.
ಹಾಂ, ಅವಿದ್ಯೆ ಏನು ಹೇಳ್ಬೇಕು?
ಹ್ಞೂ.
ಉಪಾದಾನ ಕಾರಣ ಹೇಳ್ಬೇಕು.
ಹ್ಞೂ.
ಮತ್ತು ಇವು ಪ್ರಾರಬ್ಧ ಏನತ್ಲೆ ನಿಮಿತ್ತ ಕಾರಣ ಹೇಳ್ಬೇಕು. ಇಲ್ಲಿ ಅಲ್ಲಿ ಏನು ಹೇಳಬೇಕು?
ನಿಮಿತ್ತ ಕಾರಣ.
ನಿಮಿತ್ತ ಕಾರಣ ಯಾವ್ದು? ಉಪಾದಾನ ಕಾರಣ ಯಾವ್ದು?
ಉಪಾದಾನ ಕಾರಣ.
ಅವಿದ್ಯೆ ಉಪಾದಾನ ಕಾರಣ, ನಸಗಾತ್ಲಿ ನಿಮಿತ್ತ ಕಾರಣ.
ಅವಿದ್ಯೆ. ಹ್ಞೂ.
ನಿಮಿತ್ತ ಕಾರಣ.
ನಿಮಿತ್ತ ಕಾರಣ.
ನಸುವತ್ಲಿ ನಿಮಿತ್ತ ಕಾರಣ ಇದು, ಅದರಲ್ಲಿ ತೋರು ಉಪಾದಾನ ಕಾರಣ.
ಅವಿದ್ಯಾ
ಅವಿದ್ಯೆ ಅದಲ್ಲ, ಅವಿದ್ಯೆ ಅಲ್ಲ ಉಪಾದಾನ ಕಾರಣ.
ಹ್ಞೂ
ಅವಿದ್ಯೆ ಉಪಾದಾನ ಕಾರಣ.
ಎದಕ್ಕೆ
ಅದ ಇದನ್ನು ಇದಕ್ಕೆ ತೋರ್ಸ.
ಎದಕ್ಕೆ
ಹಗ್ಗದಾಗ ಹಾವು ತೋರ್ಸಾಕ್ರಿ.
ಹಗ್ಗ ಯಾಕೆ ತೋತಿ ಅಲ್ಲಿ?
ಮತ್ತೇನು ತಗೋ.
ರಜ್ಜು ಸರ್ಪ.
ಹಾವು ತೋಲ.
ರಜ್ಜು
ಹಾಂ, ರಜ್ಜು ಸರ್ಪನ.
ರಜ್ಜು ಸರ್ಪ.
ಹಾಂ, ಅಲ್ಲಿ ಹಾವು ತೋರ್ಲಾಕ ತೂಲ ಅವಿದ್ಯೆ ಏನೈತಿ
ಹ್ಞೂ
ಹ್ಞೂ.
ಪರಿಣಾಮ ಹೊಂದೈತಿ.
ಪರಿಣಾಮ ತೂಲ ಅದು ಸರ್ಪವನ್ನು ಹೊಂದಬೇಕಾದ್ರೆ, ಅದನ್ನು ನೋಡ್ಬೇಕಾದ್ರೆ ಅದು ತೂಲ ಅವಿದ್ಯಾ ಪರಿಣಾಮ ಹೊಂದೈತಿ.
ಹಾಂ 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 ಅವಿದ್ಯೆ ಉಪಾದಾನ ಕಾರಣ ಆತ ಹಾವಕ್ಕೆ,
ಹಾಂ, ಅವಿದ್ಯಾ ಉಪಾದಾನ ಕಾರಣ ಆಗೈತೆ,
ಹ್ಞೂ
ಲಸಗಾತ್ಲೆ ನಿಮಿತ್ತ ಕಾರಣ ಆತ.
ನಿಮಿತ್ತ ಕಾರಣ ಆತ.
ಇಲ್ಲಿ ನಮ್ಮದು ಪರಿಣಾಮ ಹೊಂದಬೇಕಾದ್ರೆ ಮೂಲ ಅವಿದ್ಯೆ ಈ ಪ್ರಪಂಚ ರೂಪ ಆಯ್ತು ತೋರೈತಿ, ಶರೀರ ರೂಪ ಆಯ್ತು ತೋರೈತಿ, ನಾನು ನೀನು ಆಯ್ತು ತೋರೈತಿ, ಹೆಣ್ಣ ಗಂಡ ಆಯ್ತು ತೋರೈತಿ, ಆ ಚಂದ ಆಯ್ತು ಸುಮಾರ ತೋರೈತಿ.
ಹಾಂ. ತೋರೈತೆ. ಹಾಂ. ತೋರೈತೆ. ತೋರೈತೆ ಉಪ. ಹಾಂ.
ಇದೆಲ್ಲ ಎದುರ್ದು ಅವಿದ್ಯೆ ಕಾರಣ
ಹಾಂ. ಅವಿದ್ಯೆ
ಅವಿದ್ಯಾ ಕಾರಣ,
ಅವಿದ್ಯೆ ಕಾರಣನೇ.
ಕಾರಣ ಐತೆ.
ಅವಿದ್ಯಾದಿಂದ
ಅವಿದ್ಯಾದಿಂದ ಇದೆಲ್ಲ ಜಗತ್ತು ತೋರೈತೆ.
ಹ್ಞೂ, ಮತ್ತೆ ಮತ್ತೆ ಅಲ್ಲಿ ಪರಿಣಾಮ ಹೇಳಬೇಕು, ಮತ್ತು ನಿಮಿತ್ತ ಕಾರಣ ಹೇಳಬೇಕು, ಉಪಾದಾನ
ಹ್ಞೂ
ಹಾಂ, ಹೇಳಬೇಕು.
ಕಾರಣ ಹೇಳಬೇಕು. ಅಲ್ಲಿ ನಿಮಿತ್ತ ಕಾರಣ ಯಾವುದು? ಪ್ರಾರಬ್ಧ.
ಹ್ಞೂ.
ಉಪಾದಾನ ಕಾರಣ ಯಾವುದು? ಅವಿದ್ಯೆ.
ಅವಿದ್ಯೆ.
ಅವಿದ್ಯೆ ನಿಮಿತ್ತ ಕಾರಣ ಪ್ರಾರಬ್ಧ.
ನಿಮಿತ್ತ ಕಾರಣ ಕಾರ್ಯ ಕಾರಣ ಆಗ್ತತೆ, ತಾ ಬೇರೆ ಇರ್ತತೆ.
ಹ್ಞೂ. ಹ್ಞೂ.
ಉಪಾದಾನ ಕಾರಣನು ಕಾರ್ಯ ಕಾರಣ ಐತೆ, ಕೂಡ್ಕೊಂಡಿರ್ತದೆ.
ಹ್ಞೂ. ಕೂಡ್ಕೊಂಡಿರ್ತೆ.
ಅವಿದ್ಯೆ ಕೂಡ್ಕೊಂಡು ಪ್ರಪಂಚ ಐತೆ ತೋರಿತದೆ.
ಹ್ಞೂ.
ಅವಿದ್ಯೆ ಇಲ್ಲ ಅಂದ್ರೆ ಪ್ರಪಂಚ ಇಲ್ಲ.
ಹ್ಞೂ. ಅವಿದ್ಯೆ ಇರ್ಲಿಕ್ಕೆ ಪ್ರಪಂಚ ಇಲ್ಲ.
ಹಾಂ, ಅಜ್ಞಾನ ಇಲ್ಲ ಅಂದ್ರೆ ಪ್ರಪಂಚ ಎಲ್ಲೈತಿ?
ಹ್ಞೂ.
ಎಳೆ ಇಲ್ಲತ್ತಂದ್ರೆ ಚಿತ್ರ ಎಲ್ಲೈತಿ?
ಹ್ಞೂ.
ಚಿತ್ರ ಐತೆ.
ಚಿತ್ರ.
ಹೆಂಗೆ ಎಳೆ ಚಿತ್ರ ಕಾರಣ ಐತೋ ಹಂಗೆ ಕಾರಣ ಐತಿ ಇದೆಲ್ಲ. ಅವಿದ್ಯದ ಕಾರ್ಯ ಇದು.
ಕಾರ್ಯ, ಅವಿದ್ಯೆದ ಕಾರ್ಯ.
ಹ್ಞೂ ನೆನಪು ಉಳಿಬೇಕಾರೆ ಬ ಬರ್ಕೊ ಅಜ್ಜಿ ಉಂಟ. ಇದು ತಲ್ಯಾಗ ಬರುದಿಲ್ಲ ಇದನ್ನು. ತಗೋ ಪೆನ್ ಕೊಡು ಅಂಟ.
ಪುಸ್ತಕ ಪುಸ್ತಕ ಪೆನ್ ಕೊಡ್ರಿ.
ಪೆನ್ನ ಒಯ್ಯಿ ಕೊಡಮ್ಮ.
ನನ್ನ ಪೆನ್ ಅಲ್ಲೇ ಯಾರೋ ತೊಗೊಂಡಾರ.
ಇಲ್ಲೈತೆ ನಾನು ತಗೋ.
ಮಾತಾಗಿ ಓದಿ ಹೇಳಕ್ಕೆ ಅಲ್ಲಿ ಪಾಠ ಮಾಡೋ ಶಕ್ತಿ ಐತಿ
ಓದಿಲ್ಲ ಅದನ್ನ.
ಅಲ್ಲ,
ನಿಮ್ಗೆ?
ನಾವು ನಾವಾರ ಬ ನಾವು ನಾವಾರ ಬಾಯ್ಪಾಠ ಮಾಡ್ಕೋತೀವಿ, ನಾವು ನಾವಾರ ಬಾಯ್ಪಾಠ ಮಾಡ್ಕೋತೀವಿ.
ಅವ್ ಅವ್ರು ಪಾಠ ಮಾಡ್ತಾರೆ ಹೇಳ್ರಿ ಅವ್ರು.
ಇಲ್ಲಿ ಇಲ್ಲೈತಿ ಬಾ ತಂಗಿ, ನಾನು ಕೊಡ್ಬಾ ಇಲ್ಲಿ. ಇದ್ರಾಗ ಐತೆ ಅಂತ ಪೆನ್.
ನಂದು ಅಲ್ಲಿ ಬಿತ್ತಲ್ಲ
ಅಲ್ಲಿ
ಇದು ಸ
ಯಾರು.
ತೂಲಾವಿದ್ಯೆ ಮೂಲಾವಿದ್ಯೆ ಎಲ್ಲ ಅದಾವ ಅದ್ರೊಳಗೆ.
ಅದಾವಲ್ಲ ಅವನ್ಯಾಕೆ ಹಾಕೋದು?
ಅದಾವ, ಆದ್ರ ಇದ್ರಾಗ ಅಂದ ಅಲ್ಲ, ನೀವು ಹೇಳಿ ತಿಳಿದಂಗೆ
ನಿಮ್ಮಟ್ಟು ಬಿಡಿಸಿದಾಗ ತಿಳಿತತ್
ನಾವು
ತಿಳಿತೈತ್ರಿ.
ಹಂಗೆ.
ಅನುಭವಲ್ಲೇ ಮತ್ತೆ ಬೇರೆ ಬೇರೆ ಹೇಳ್ತೀವಿ, ಅದಕ್ಕೆ ಏನು
ಮತ್ತು ಅನುಭವ ಹೇಳ್ತೀರಿ. ಇಲ್ಲೈತಿ ಬಾ ಲಕ್ಷ್ಮೀಬಾಯಿ, ಇಲ್ಲೈತಿ ಕೊಡ್ಬಾ ಇಲ್ಲಿ ಇದನ್ನು.
ಅದಕ್ಕೆ ನಿಮ್ಗೆ ಸರಳ ಶೈ ಸರಳ ಶೈಲಿಯಲ್ಲಿ ಹೇಳ್ಬಿಡ್ರಿ.
ನಿಮಗೆ ತಿಳಿಯತ್ ನಾ ಹೇಳ್ತಾನು.
ಅಲ್ಲ, ನೀವು ತಿಳಿಯುವಂಗ ಇದು ನಮಗೆ ಸರಳ ಶೈಲಿಯಲ್ಲಿ ಹೇಳ್ಬಿಡ್ರಿ.
ಹ್ಞೂ ತೆಗಿತಾ ಪಾಕೆಟ್ ತಾ ಪಾಕೆಟ್.
ಅಂದ್ರೆ ನಮಗೆ ಅದು ಗಟ್ಟಿ ಆಗಿಬಿಡ್ಬೇಕು.
ಹ್ಞೂ,
ಸ ಎಷ್ಟು ತಲೆ ಹೊಡ್ಕೋತಾರೆ, ಹೇಳೋದನ್ನ ಹೇಳಕತ್ತಾರ ತಿಳಿಯೋಂಗೆ.
ಹಾಂ, ಕಠಿಣ ಐತ್ರಿ ಇದು ವಿಷಯ. ಮತ್ತು
ದೊಡ್ಡ ದೊಡ್ಡ ಬರಿ ಅಜ್ಜಿ. ಅವನ ಮತ್ತು ಹೊಳ್ಳಿ ಮ ಹಚ್ಚ ಅದಕ್ಕೆ ದೃಷ್ಟಾಂತಕ್ಕೆ ದೃಷ್ಟಾಂತಕ್ಕೆ ಹಚ್ಚುನು.
ಇದು ದ- ಇದು ಇದನ್ನ ಕೊಟ್ಟಾಗ ಹೇಳ್ರಪ್ಪ ಇದು.
ಮೊದಲು ಮೊದಲು ದೃಷ್ಟಾಂತ ಹೇಳ್ರಿ, ದೃಷ್ಟಾಂತ.
ಹಾಂ,
ಮದ್ದಿಂದ ಹೇಳ್ರಿ.
ದೃಷ್ಟಾಂತ ಅಲ್ಲಿ ಐತಿಲ್ಲ ಒಂದು ಏನು ಹೇಳಿ.
ಹ್ಞೂ
ಯಾವ್ದ್ರಿ ದ್ರಷ್ಟ ಇದರಿ?
ಹಾಂ,
ಎಲ್ಲ ಬರ್ಕೊಳ್ದು ಹಾಕ್ಯಾವ ಅದ್ರಾಗ ಅದಾವಲ್ಲ.
ಐತಿ ಖರೆ. ನಮ್ಗೆ ಅವ್ರಟ್ಟು ಇದನ್ನ ಹಾಕಿ ಯಾವುದು ಅವಿದ್ಯೆ ಯಾವುದು, ಪರಿಣಾಮ ಯಾವುದು.
ಇದು ಸರಳ ಶೈಲಿಯಲ್ಲಿ ಹೇಳ್ರಿ.
ಸರಳ ಶೈಲಿಯಲ್ಲಿ,
ಹ್ಞೂ ಹಂಗೆ ಹೇಳ್ರಿ. ನೀ ಇದು ಇದು ಇದ್ರ ಜೋಡಿ ಗುದ್ದಾಡಿದ್ರೆ ಬರುದಿಲ್ಲ ಅದು.
ಸರಳವಾದ ಶೈಲಿಯಲ್ಲಿ ಹೇಳಿದ್ರೆ ಒಂದು ನಾಲ್ಕೈದು ಶಬ್ದ
ಸರಳವಾದ ಶೈಲಿಯಲ್ಲಿ ಉತ್ತರಿಸಿ.
ಹ್ಞೂ
ನೋಡು, ಸರಳವಾದ ಶೈಲಿಯಲ್ಲಿ ಉತ್ತರಿಸ್ಯಾರ ಸ್ವಾಮಿಗಳು ಅಂತೇಳಿ ಅದನ್ನ ಗಟ್ಟಿ ಮಾಡ್ಬಿಡ್ತೇವೆ. ಈ ಪುಸ್ತಕದ ಬೇಡ ಬೇಡ ನಮಗೆ.
ಹ್ಞೂ
ಅಲ್ಲಿ ಬಿಟ್ಟು ಹೇಳಕ್ ಬರಂಗಿಲ್ಲ ನನಗೆ.
ಇಲ್ಲ, ಅದನ್ನ ಅಂತ ಹೇಳ್ರಿ.
ಅದನ್ನ ಹಿಡ್ಕೊಂಡು ಹೇಳಾರ.
ನಿಮ್ಮ ನಿಮ್ಮ
ಯಾಕೆ ನಿಮ್ಮದು ಆವರಣ ಭಂಗ ಆಗ್ಬೇಕು ಅಲ್ಲಿ.
ಹಾಂ, ನಿಮ್ಮ ಅನುಭವ ಬೇಕಲ್ಲ.
ಹಾ.
ಅಕ್ಷರದ ಆವರಣ ಭಂಗ ಆಗ್ಬೇಕು, ಅಕ್ಷರದ ಅರ್ಥದ ಆವರಣ ಭಂಗ ಆಗ್ಬೇಕು.
ಹ್ಞೂ.
ಎರಡು ಲಿಂಗ.
ಅಕ್ಷರದ ಆವರಣ ಭಂಗ ಆಗ್ತಂದ್ರೆ ಜ್ಞಾನ ಆಗಂಗಿಲ್ಲ, ಅರ್ಥದ ಆವರಣ ಭಂಗ ಅಂದ್ರೆ ಜ್ಞಾನ ಆಗಂಗಿಲ್ಲ.
ಜ್ಞಾನ
ಪುಸ್ತಕ ಬಿಡಂಗಿಲ್ಲ, ಅನುಭವನೂ ಬಿಡಂಗಿಲ್ಲ.
ಬಿಡಂಗಿಲ್ಲ, ಎರಡೂ ಬಿಡಂಗಿಲ್ಲ.
ಈಗ ಇದು ಹೇಳ ನೋಡ್ರಿಪ್ಪ, ಮಂದಾನ್ ಬ್ಯಾಡ ತಡ್ರಿ.
ವಿಕಾರ ಭ್ರಾಂತಿ ಅದು ಬರೀರಿ ಮೊದಲು ಮ್ಯಾಗ ಅಟ್ ಬರ್ದು ಅದಕ್ಕೆ ದೃಷ್ಟಾಂತ ಅಂದ್ರೆ ಸ್ಥೂಲ.
ಮಂದಾಂಧಕಾರದಲ್ಲಿರೋ ರಜ್ಜುವಿನನ್ನು ವಿಷಯ ಮಾಡುವ ನೇತ್ರರೂಪ ದ್ವಾರದಿಂದ ಹೊರಟ ಅಂತಃಕರಣದ ವೃತ್ತಿಯು ಅಂಧಕಾರಾದಿ ದೋಷ ಮೂಲಕ ಆ ವೃತ್ತಿಯನ್ನು ರಜ್ಜುವಿನ ಆಕಾರವನ್ನು ಹೊಂದದೇ ಇರುವುದರಿಂದ ರಜ್ಜುವಿನ ಆವರಣವು ಭಂಗವಾಗದೆ ರಜ್ಜು ಉಪಹಿತ ಉಪ ಉಪಾಧಿಯುಕ್ತ ಚೈತನ್ಯವನ್ನು ಆಶ್ರಯಿಸಿಕೊಂಡಿರುವ ತುಲಾ ಅವಿದ್ಯೆಯು ಕ್ಷೋಭ ಹೊಂದಿ ಕಾರ್ಯೋನ್ಮುಖವಾಗಿ ಸರ್ಪರೂಪ ವಿಕಾರವನ್ನು ಧರಿಸುತ್ತದೆ.
ಹಾಂ ಹ್ಞೂ ಹಾಂ ಹಾಂ
ಹ್ಞೂ ಇದನ್ನೆಲ್ಲ ಬರ್ಕೊಳ್ಳೋದು ಇದ್ರಾಗ ಐತೆ, ಯಾಕೆ ಬರ್ಕೊಳ್ಳೋದು ಇದನ್ನ?
ಇಷ್ಟ ನೀವು ಸರಳ ಹೇಳ್ರಿ.
ಅಂತಃಕರಣ ವೃತ್ತಿಯು ನೇತ್ರದ್ವಾರ ಹೊರಗೆ ಹೋಗಿ ಹಗ್ಗತನ ಹೋಗಿ ಹಗ್ಗ ಆಕಾರ ಆಗಲಿಲ್ಲ, ಯಾಕಂದ್ರೆ ನಸ್ಗಾತ್ಲೈತೆ.
ತಡ್ರಿ ಹೇಳ್ತೇನೆ.
ನಸುಗತ್ಲೆ ಐತೆ. ಹ್ಞೂ ಹ್ಞೂ
ಆ ನಸ್ಗಾತ್ಲೆ ಏನೈತಿ? ವಿಶೇಷದ ಅಜ್ಞಾನತೆ, ಸಾಮಾನ್ಯ ಜ್ಞಾನತೆ.
ಹ್ಞೂ ಜ್ಞಾನ.
ಹಾಂ, ಬರೀರಿ ಅದು.
ಅಂತಃಕರಣ ವೃತ್ತಿಯು ಎಲ್ಲಿ ಹೋಗ್ತದ್ರಿ?
ಹಗ್ಗತನ.
ಹಗ್ಗದ ತನ ಹೋಗ್ತೈತಿ,
ಹಾಂ, ಹಗ್ಗದ ವಿಶೇಷದ ಅಜ್ಞಾನ ಇರಬೇಕು, ಸಾಮಾನ್ಯ ಜ್ಞಾನ ಇರಬೇಕು. ಅಲ್ಲೇ ಭ್ರಾಂತಿ ಆಗ್ತದೆ ನೇಮತಿ ಅದು.
ಹ್ಞೂ
ಹಗ್ಗದ ಹತ್ರ ಹೋಗ್ತೈತ್ರಿ.
ಹ್ಞೂ.
ಆಮೇಲೆ
ಹಗ್ಗದ ಆಕಾರ ಆಗಲಿಲ್ಲ.
ಹಾಂ
ಹೋತ ಅಲ್ಲೇ ಕಾಣ.
ಹಗ್ಗದ ಆಕಾರ ಆಗಿದ್ರೆ ವಿಶೇಷದ ಅಜ್ಞಾನ ಹೋಗ್ತಿತ್ತದ.
ಅದರಲ್ಲಿ ಏನೈತ್ರಿ ವಿಶೇಷ?
ವಿಶೇಷ ಗುಂಜ ಮುಪ್ಪುರಿ ಹಗ್ಗದು
ಅಲ್ಲೇ ವಿಶೇಷಣಗಳು. ಹಾಂ.
ಅದ್ರ ಜ್ಞಾನ ಆಗಲಿಲ್ಲ.
ಅದರಲ್ಲಿ ವಿಶೇಷ
ನಸ್ಗಾಟ್ಲೆ ಇರೋದ್ರಿಂದ ಜ್ಞಾನ ಆಗಲಿಲ್ಲ, ಅದು ವಿಶೇಷ ಜ್ಞಾನ ಆಗಲಿಲ್ಲ. ವಿಶೇಷದ ಅಜ್ಞಾನ ಇರಬೇಕು, ಸಾಮಾನ್ಯ ಜ್ಞಾನ ಇರಬೇಕು.
ಹ್ಞೂ ಹ್ಞೂ
ಭ್ರಾಂತಿ ಆಗ್ತದೆ ಮೊದಲೇ ಹೇಳ್ತೇನೆ ನಿಮಗೆ. ಭ್ರಾಂತಿ ಅವಕಾಶ ಎರಡು ಕಾರಣದ ಇದಕ್ಕೆ.
ಕಾ
ಹಗ್ಗದ ವಿಶೇಷದ ಅಜ್ಞಾನ ಇರ್ಬೇಕು, ಇದು ಒಂದು ಸಾಮಾನ್ಯ ಜ್ಞಾನ
ಹ್ಞೂ ಹಗ್ಗ ವಿಶೇಷ ಜ್ಞಾನ
ಹಗ್ಗದ
ಇರ್ಬೇಕು.
ಇರಬೇಕು, ಸಾಮಾನ್ಯ ಜ್ಞಾನ.
ಹಾಂ,
ಹಗ್ಗದ ವಿಶೇಷ ಜ್ಞಾನ ಇರ್ಬೇಕ್ರಿ.
ಏ
ಹಾಂ
ಅಜ್ಞಾನ ಇರಬೇಕು,
ಅಜ್ಞಾನ,
ವಿಶೇಷ
ವಿಶೇಷದ ಜ್ಞಾನ,
ಹಾಂ, ವಿಶೇಷದ ಅಜ್ಞಾನ ಇರಬೇಕು,
ಅಜ್ಞಾನ ಇರಬೇಕು,
ಅಜ್ಞ
ಸಾಮಾನ್ಯ ಜ್ಞಾನ ಇರಬೇಕು. ಅಲ್ಲೇ ಭ್ರಾಂತಿ ಆಗ್ತದೆ.
ಸಾಮಾನ್ಯ
ಸಾಮಾನ್ಯ ಜ್ಞಾನ
ಇರಬೇಕು,
ಜ್ಞಾನ.
ಇರಬೇಕು, ಭ್ರಾಂತಿ ಆಗುತ್ತದೆ.
ಹ್ಞೂ ಹ್ಞೂ ಅಲ್ಲಿ
ಸಾಮಾನ್ಯ ಜ್ಞಾನ ಇರ್ಬೇಕು.
ಅಲ್ಲಿ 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 ನೆಸ್ಕೋಬೇಕು. ನಸ್ಗಾತ್ಲಿ ಅವಿದ್ಯಾ ಅದನ್ನೆಲ್ಲ ತೊಗೋಬೇಕು ಅಲ್ಲಿ. ಇಲ್ಲಿ ಅಂತ ತಗೋಬೇಕು ಮೂಲ ಅವಿದ್ಯಾ ಪ್ರಾರಬ್ಧ.
ಇದನ್ನಟ್ಟ ಇದು ಇದಟ್ಟು ಹೇಳಿ ನಿಂದಾಡ ಅದನ್ನ ದೃಷ್ಟಾಂತ ಹೇಳಕತ್ತ. ದೃಷ್ಟಾಂತ ತಿಳಿದು ಮೊದಲು.
ಸಾಮಾನ್ಯ ಜ್ಞಾನ ಇರಬೇಕು, ವಿಶೇಷ ಅಜ್ಞಾನ ಇರ್ಬೇಕ್ರಿ.
ಹ್ಞೂ ಹ್ಞೂ ಈಗ ಐತಿ ಅಲ್ಲ ಅಲ್ಲಿ
ಹ್ಞೂ.
ಐತಿ.
ಹ್ಞೂ
ಇದ್ರದೈತಿ ಹಗ್ಗದ ವಿಶೇಷದ ಅಜ್ಞಾನ ಐತಿ.
ಹಗ್ಗದ ವಿಶೇಷ ಅಜ್ಞಾನ ಇರಬೇಕು, ಸಾಮಾನ್ಯ ಜ್ಞಾನ ಇರಬೇಕು.
ಹಾಂ, ಇದು ಒಂದು ಸಾಮಾನ್ಯ ಜ್ಞಾನ ಇರ್ಬೇಕು.
ಹಾಂ
ಪೂರ್ತಿ ಕತ್ಲ್ಯಾಗ ಸಾಮಾನ್ಯ ಜ್ಞಾನ ಇರಂಗಿಲ್ಲ, ಭ್ರಾಂತಿ ಆಗಂಗಿಲ್ಲ.
ಹ್ಞೂ
ಪೂರ್ತಿ ಬೆಳಕಿನಾಗ ವಿಶೇಷದ ಅಜ್ಞಾನ ಇರಂಗಿಲ್ಲ.
ಅಜ್ಞಾನ ಇರಂಗಿಲ್ಲ.
ಹಾಂ, ಅಲ್ಲಿ ಭ್ರಾಂತಿ ಆಗಲ್ಲ. ವಿಶೇಷದ ಅಜ್ಞಾನ ಇರಬೇಕು, ಸಾಮಾನ್ಯ.
ಹ್ಞೂ ಜ್ಞಾನ.
ಪೂರ್ತಿ ಕತ್
ಬೆಳಕಿನಾಗ ಯಾಕಲ್ಲ ವಿಶೇಷದ ಅಜ್ಞಾನ ಇಲ್ಲ,
ತಡ್ರಿ, ಪೂರ್ತಿ ಕತ್ತಲೆಯಲ್ಲಿ ಏನಾಗ್ತೈತ್ರಿ? ಗೊತ್ತಾಗಂಗಿಲ್ಲ, ಇದಂ ಜ್ಞಾನ
ಇದೊಂದು ಜ್ಞಾನ ಆಗಂಗಿಲ್ಲ,
ಇದಮ್ಮ ಜ್ಞಾನ ಆಗಿಲ್ಲ, ಸಾಮಾನ್ಯ ಜ್ಞಾನ ಆಗಂಗಿಲ್ಲ ತಗೋರಿ.
ಆಗಂಗಿಲ್ಲ.
ಸಾಮಾನ್ಯ ಜ್ಞಾನ ಆಗಲ್ಲ.